Kalburgi ನಗರದ ಸೇಡಂ ರಸ್ತೆಯಲ್ಲಿರುವ ಸ್ಟಾರ್ ಲೈಫ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯು ಇದೇ ನವೆಂಬರ್ ಎರಡರಂದು ಉದ್ಘಾಟನೆ ಆಗಲಿದೆ ಮತ್ತು ಮೂವತ್ತು ಹಾಸಿಗೆ ಸಾಮರ್ಥ್ಯದ ಸುಸಜ್ಜಿತ ಅತ್ಯಾಧುನಿಕ ಆಸ್ಪತ್ರೆಯಲ್ಲಿ ನುರಿತ ವೈದ್ಯರ ತಂಡವೂ ಸೇರಿ ಈ ಭಾಗದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಮಹಿಳಾ ವೈದ್ಯರು ಹಾಗೂ ಸಿಬ್ಬಂದಿ ಒಳಗೊಂಡಿರುವ ಒಂದು ಒಳ್ಳೆಯ ಆಸ್ಪತ್ರೆಯನ್ನು ನಾವು ಆರಂಭಿಸುತ್ತಿದ್ದೇವೆ ಎಂದು ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಪ್ರಶಾಂತ್ ಮಾಲಿರವರು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
Star Life Mother and Child Hospital start ಮಾಡ್ತಾ ಇದ್ದೇವೆ. So this is a completely new hospital and we are only focused on pediatric and mother care. So ಇದು ಒಂದು ಥರ್ಟಿ ಬೆಡೆಡ್ ಹಾಸ್ಪಿಟಲ್ ಇದೆ. So we have N I C U, P I C U ಮತ್ತು advanced pregnancy, high risk pregnancy cases ಮತ್ತು ಗೈನಾಕ್ ಗೈನಾಕ್ ಆಂಕಾಲಜಿ ಕೇಸಸ್ ಇವೆಲ್ಲ ಇಲ್ಲಿ ಹ್ಯಾಂಡಲ್ ಮಾಡ್ತೇವೆ ನಾವು. ಮತ್ತು ಈ ಹಾಸ್ಪಿಟಲಲ್ಲಿ ನಾವು ಒ ಟಿ ಸೌಲಭ್ಯನೂ ಇದೆ, we have laparoscopic ಫೆಸಿಲಿಟಿನೂ ಇದೆ. And we are a team of doctors twenty four seven. ನಮ್ಮ ಹತ್ರ ಪೀಡಿಯಾಟ್ರಿಷಿಯನ್ ಆಗಲಿ, ಗೈನಕಾಲಜಿಸ್ಟ್ ಆಗಲಿ ಇಲ್ಲಿ ಅವೈಲೇಬಲ್ ಇರ್ತಾರೆ. ಸೊ ನಮ್ದು ಏನು ಉದ್ದೇಶ ಅಂತಂದಿದ್ರೆ, we want to give the best care for every mother and every child. So ನಮ್ಮ ಹತ್ರ ನಮ್ಮ ಟೀಮ್ ಇದೆ. ಡಾಕ್ಟರ್ ಇದ್ರೀಸ್ ಸರ್ ಇದ್ದಾರೆ, ಅವರು ಪೀಡಿಯಾಟ್ರಿಷಿಯನ್ ಇದ್ದಾರೆ, and Doctor Vinod sir, Doctor Adarsh, Doctor Priya madam gynaecologist ಇದ್ದಾರೆ. ಸೊ ನಮ್ಮ team, we will be available twenty four seven. ಈಗ ಬಹಳಷ್ಟು ಹಾಸ್ಪಿಟಲ್ ನೋಡ್ತಾ ಇರಬೇಕು ನೀವು, ನೈಟ್ ಅಲ್ಲಿ ಡಾಕ್ಟರ್ಸ್ ಅವೈಲೇಬಲ್ ಇರೋದಿಲ್ಲ. ಸೊ ಆ ಪ್ರಾಬ್ಲಮ್ ಅನ್ನ we want to address it ಇಲ್ಲಿ ಗುಲ್ಬರ್ಗಾ ಡಿಸ್ಟ್ರಿಕ್ಟ್ ಅಲ್ಲಿ. So we want to treat even at the night hours also ಪೇಷಂಟ್ಸ್ಗೆ.
ಥರ ಇದೆ ಇದು. ಗೌರ್ಮೆಂಟ್ ಆಲ್ಸೋ ವಾಂಟ್ಸ್ ಅದು ಏನೋ ನಮ್ದು ನಿಯೋನೇಟಲ್ ಮಾರ್ಟಾಲಿಟಿ ರೇಟ್ ಕಮ್ಮಿ ಮಾಡ್ಬೇಕಂತ ಇದೆ, ಪೀಡಿಯಾಟ್ರಿಕ್ ಮಾರ್ಟಾಲಿಟಿ ರೇಟ್ ಕಮ್ಮಿ ಮಾಡ್ಬೇಕಂತ ಇದೆ. ಬೇಸಿಕಲಿ ಡೆತ್ಸ್ ಎಲ್ಲ ಕಮ್ಮಿ ಆಗಬೇಕು, ಆಮೇಲೆ ನಮ್ಮ ಮಕ್ಕಳು ಒಳ್ಳೆಯ ಇದ್ರ ರೀತಿಯಿಂದ ಬೆಳಿಬೇಕು, ಇದು ನಮ್ಮದು ಆಶಯ. ಸೊ ನಮ್ದೆಲ್ಲರದು ಸಹಬಾಳ್ವೆ, ನಮ್ದೆಲ್ಲರದು ಏನಂತಾರೆ ಕೂಡಿ ಒಂದು ಟೀಮ್ ಥರ ವರ್ಕ್ ಮಾಡಿ. ನಮ್ಮ ಗೈನಕ್ ಟೀಮು ಇದೆ, ಅವರು ವೆಲ್ ವರ್ಸ್ಡ್ ಇದ್ದಾರೆ ಇಲ್ಲಿ. ಅವ್ರದ್ದು ಇಲ್ಲಿ ಓ ಟಿ ಎಲ್ಲ ಗೈನಕಾಲ್ ಆಂಕಾಲಜಿನೂ ಆಗುತ್ತೆ. ಆಮೇಲೆ plus we have our pediatric surgeon also, ಅವರು ಓ ಟಿಸ್ ಮಾಡ್ತಾರೆ. So full fledged level three N I C U, level three P I C U care ಕೊಡ್ತಿದ್ದೀವಿ.
ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೋಬಹುದು. Coming to obstetrics part, obstetrics ಅಂದ್ರೆ ಪ್ರಸೂತಿ ಮತ್ತು ಹೆರಿಗೆ ವಿಭಾಗದಲ್ಲಿ ನಿಮಗೆ ಮಂತ್ಲಿ ಮಂತ್ಲಿ ಪ್ರೆಗ್ನೆನ್ಸಿ ಚೆಕಪ್ ಆಗಲಿ ಅಥವಾ ಯಾವುದೇ ಥರದ್ದು ಬ್ಲಡ್ ಟೆಸ್ಟು, ಸ್ಕ್ಯಾನಿಂಗ್ ಫೆಸಿಲಿಟಿ ಎಲ್ಲ ಥರದ್ದು ಅವೈಲೇಬಿಲಿಟಿ ನಮ್ಮ ಆಸ್ಪತ್ರೆಯಲ್ಲಿ ಅವೈಲೇಬಲ್ ಇದೆ. ನಾರ್ಮಲ್ ಹೆರಿಗೆನೂ ಇಲ್ಲಿ ಅವೈಲೇಬಲ್ ಇದೆ, ಸಿಸೇರಿಯನ್ ಇದೆ. ಈವನ್ ಸಿಸೇರಿಯನ್ ಆಗೋಕ್ಕಿಂತ ಮುಂಚೆ ಅಥವಾ ಆದ್ಮೇಲೆ ಏನಾದರೂ high risk like sugar during pregnancy, ಕಾಯಿ ಶುಗರ್ ಕಾಯಿಲೆ ಅಥವಾ ಬಿ ಪಿ ಕಾಯಿಲೆ, ಇನ್ಯಾವುದೇ ಥರ ಕಾಯಿಲೆ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದ್ರೂ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಮ್ಯಾನೇಜ್ ಮಾಡ್ತೀವಿ. ಇಲ್ಲಿ I C you facility ಇದೆ, mother obstetrics I C U ಇದೆ. ಆ್ಯಂಡ್ ತಜ್ಞ ಫಿಸಿಷಿಯನ್ ಆಗಲಿ ಅಥವಾ ಅನಸ್ಥಿಷಿಯಾಲಜಿಸ್ಟ್, ಇಂಟೆನ್ಸಿವಿಸ್ಟ್ ಎಲ್ಲರೂ ಕೂಡ ಈ ಆಸ್ಪತ್ರೆಯಲ್ಲಿ we have a team. So any pregnancy related or delivery related high risk things, everything will be managed here. Next gynecology ಬಂದ್ಬಿಟ್ಟು, ಗೈನೆಕ್ ಅಂತಂತಂದ್ರೆ ಲೈಕ್ ಮಹಿಳೆಯರಿಗೆ ಅಪಾರ್ಟ್ ಫ್ರಮ್ ಡೆಲಿವರಿ ಯಾವುದೇ ಥರದ್ದು ಸಮಸ್ಯೆ ಇರಲಿ, ಕಾಯಿಲೆ ಇರಲಿ.
So we are introducing a new concept that is uh, only uh, gynec and uh, uh, pediatric uh, related uh, issues here. So in this concept, we are uh, only focusing on the female. Like uh, we are here uh, uh, taking only female staff, and uh, our staff is uh, very highly specialist and uh, uh, good uh, experienced staff, so that uh, a female uh, it is a good it is a good thing that uh, being a woman and being a mother, it is a very uh, good uh, timing. So in that timing, uh, we want to uh, we want uh, that feel uh, special to the mother, like uh, we want to treat them uh, as a.